ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ Prakash Shilpi. ಭಕ್ತಶ್ರೇಷ್ಠರಾದ kanakadasaru ರಚಿಸಿರುವ ಹರಿಭಕ್ತಿಸಾರ ಇದರ ಓದು ಮತ್ತು ಭಾವಾರ್ಥ ಚಿಂತನ. ಇಂದಿನ ಪದ್ಯಗಳು 105, 106, 107 ಮತ್ತು 108. ಕುಲಗಿರಿಗಳನ್ವಯವ ಧಾರಿಣಿ ಜಲಧಿ ಪಾವಕ ಮರುತ ಜಲನಭ ಜಲಜ ಸಖ ಶೀತಾಂಶು ತಾರೆಗಳುಳ್ಳ ಪರ್ಯಂತ ಚಲನೆಯಿಲ್ಲದ ನಿನ್ನ ಚರಿತೆಯು ಒಲಿದು ಧರೆಯೊಳಗೊಪ್ಪುವಂದದಿ ಚೆಲುವ ಚೆನ್ನಿಗರಾಯ ರಕ್ಷಿಸು ನಮ್ಮನನವರತ. ನೂರು ಕನ್ಯಾದಾನವನು ಭಾಗೀರಥಿ ಸ್ನಾನವನು ಮಿಗೆ ಕೈಯಾರೆ ಗೋವುಗಳ ಪ್ರೇಮದಿಂದಲಿ ಭೂಸುರರಿಗೊಲಿದು ಊರುಗಳ ನೂರಗ್ರಹಾರವ ಧಾರೆ ಎರೆದಿತ್ತಂತೆ ಫಲ ಕೈ ಸೇರುವುದು ಹರಿಭಕ್ತಿ ಸಾರದ ಕಥೆಯ ಕೇಳ್ದವಗೆ. ಮೇರು ಮಂದರ ನಿಭ ಸುವರ್ಣವ ವಾರಿ ಮಧ್ಯದೊಳಿರುವ ಅವನಿಯ ನಾರಿಯರ ಗಾಯತ್ರಿ ಪಶುಗಳ ನಿತ್ತ ಫಲಬಹುದು. ಧಾರಿಣಿಯೊಳಿ ಭಕ್ತಿ ಸಾರವ ನಾರು ಓದುವರವರಿಗನುದಿನ ಚಾರುವರಗಳ ನಿತ್ತು ರಕ್ಷಿಪನಾದಿ ಕೇಶವನು. ಲೋಕದೊಳಗತ್ಯಧಿಕವೆನಿಸುವ ಕಾಕಿ ನೆಲೆ ಸಿರಿಯಾದಿ ಕೇಶವ ತಾ ಕೃಪೆಯೊಳಗೆ ನುಡಿಸಿದನು ಈ ಭಕ್ತಿ ಸಾರವನು. ಜೋಕೆಯಲ್ಲಿ ಬರೆದೋದಿ ಕೇಳ್ದರ ನಾಕುಲದಿ ಮಾಧವನು ಕರುಣಿಪ ಶ್ರೀಕಮಲವಲ್ಲಭನು ಮಿಗೆ ಬಿಡದಾದಿ ಕೇಶವನು. ಭಾವಾರ್ಥದಲ್ಲಿ 105ನೇ ಪದ್ಯ. ಹೇ ಚೆನ್ನಿಗರಾಯ, 7 ಕುಲಪರ್ವತಗಳು, ಭೂಮಿ, ಸಮುದ್ರ, ಅಗ್ನಿ, ವಾಯು, ನೀರು, ಆಕಾಶ, ಸೂರ್ಯ, ಚಂದ್ರ, ನಕ್ಷತ್ರಗಳು ಇರುವವರೆಗೂ ನಿನ್ನ ಚರಿತೆಯು ಲೋಕದಲ್ಲಿ ಮೆರೆಯುವಂತೆ ಅನುಗ್ರಹಿಸಿ ನಮ್ಮನ್ನು ರಕ್ಷಿಸು ಎಂದಿದ್ದಾರೆ. ಟಿಪ್ಪಣಿ: ಕುಲಪರ್ವತಗಳು ಅಂದರೆ ಮಹೇಂದ್ರ, ಮಲಯ, ಶಕ್ತಿಮಾನ್, ರೂಕ್ಷ, ಸಹ್ಯ, ವಿಂಧ್ಯ ಮತ್ತು ಪಾರಿಯಾತ್ರ. 106ನೇ ಪದ್ಯದ ಭಾವಾರ್ಥ: 100 ಕನ್ಯಾದಾನಗಳನ್ನು ಮಾಡಿದರೆ, ಗಂಗಾ ಸ್ನಾನವನ್ನು ಮಾಡಿದರೆ, ಗೋವುಗಳನ್ನು ನೂರಾರು ಅಗ್ರಹಾರಗಳನ್ನು ಬ್ರಾಹ್ಮಣರಿಗೆ ದಾನ ಮಾಡಿದರೆ ಯಾವ ಫಲವಿದೆಯೋ ಆ ಫಲವು ಈ ಹರಿಭಕ್ತಿ ಸಾರವನ್ನು ಕೇಳಿದವರಿಗೆ ಲಭಿಸುವುದು ಎಂದಿದ್ದಾರೆ.
107ನೇ ಪದ್ಯದ ಭಾವಾರ್ಥ: ಮೇರು ಮಂದರ ಪರ್ವತಗಳಷ್ಟು ಚಿನ್ನವನ್ನು, ಸಮುದ್ರ ಪರ್ಯಂತವಾದ ಭೂಮಂಡಲವನ್ನು, ಕನ್ನಿಕೆಯರನ್ನು ದಾನ ಮಾಡಿದರೆ, ಗಾಯತ್ರಿಯನ್ನು ಉಪದೇಶ ಮಾಡಿದರೆ, ಪಶುಗಳನ್ನು ದಾನ ಮಾಡಿದರೆ ಯಾವ ಫಲ ಉಂಟೋ ಅದು ಈ ಹರಿಭಕ್ತಿ ಸಾರವನ್ನು ಪ್ರತಿದಿನವೂ ಓದುವವರಿಗೆ ದೊರೆಯುವುದು ಎಂದಿದ್ದಾರೆ. ಆದಿಕೇಶವನು ಅವರ ಇಷ್ಟಾರ್ಥವನ್ನು ಸಲ್ಲಿಸುವನು ಎಂದಿದ್ದಾರೆ. 108ನೇ ಪದ್ಯದ ಭಾವಾರ್ಥ: ಲೋಕದಲ್ಲಿ ಪ್ರಸಿದ್ಧವಾದ ಕಾಗಿನೆಲೆಯಲ್ಲಿ ನೆಲೆಸಿರುವ ಆದಿಕೇಶವನು ಕೃಪೆಯಿಂದ ಈ ಭಕ್ತಿಸಾರವನ್ನು ಹೇಳಿಸಿದನು. ಶ್ರದ್ಧೆಯಿಂದ ಇದನ್ನು ಬರೆದು ಓದಿ ಕೇಳಿದವರನ್ನು ಲಕ್ಷ್ಮೀಪತಿಯಾದ ಆದಿಕೇಶವನು ಅನುಗ್ರಹಿಸುವನು ಎಂದಿದ್ದಾರೆ. ಧನ್ಯವಾದಗಳು. ಶರಣು ಎಲ್ಲರಿಗೂ. ನಾನು ನಿಮ್ಮ Prakash Shilpi.